Hello friends, welcome back to Gruhiniya Kalike. Friends, ಈ ದಿನ ನಾನು ನಾವು ಹೋಮ ಮಾಡಿದ ಒಂದು ಭಸ್ಮದಿಂದಲೂ ಅದರಿಂದ ಏನೇನು ಪ್ರಯೋಜನ ಇದೆ ಅಂತ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಭಸ್ಮದಿಂದ ನಾವು ಏನೇನು ಪ್ರಯೋಜನವನ್ನು ಪಡ್ಕೋಬೋದು ಅಂತ ನೋಡೋಣ. ಭಸ್ಮದಿಂದ ನಾವು ಮನೆಯ ಸಮಸ್ಯೆಗಳಿಗೆ ಇದು ಭಸ್ಮ ತುಂಬಾನೇ ಒಳ್ಳೆಯದು. ಗ್ರಹ ದೋಷವಿದ್ದರೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರುತ್ತವೆ. ಇದರಿಂದ ನೆಮ್ಮದಿ ಎಂಬುದು ಇರುವುದಿಲ್ಲ. ಆದರೆ ನೀವು ಈ ಭಸ್ಮವನ್ನು ಬಳಕೆ ಮಾಡೋದ್ರಿಂದ ಗ್ರಹ ದೋಷಕ್ಕೆ ಪರಿಹಾರವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ದೃಷ್ಟಿಯನ್ನು ತೆಗೆಯಲು ಸಹ ಭಸ್ಮವನ್ನು ಬಳಸಲಾಗುತ್ತೆ. ದೃಷ್ಟಿ ತಾಗುವುದರಿಂದ ಆರೋಗ್ಯ ಸಮಸ್ಯೆಗಳು ಸಹ ಬರಬಹುದು. ಅದರಲ್ಲೂ ಮಕ್ಕಳಿಗೆ ದೃಷ್ಟಿ ತಾಗಿದರೆ ಕಷ್ಟವಾಗುತ್ತದೆ. ಹಾಗಾಗಿ ಈ ಭಸ್ಮವನ್ನು ಮಕ್ಕಳಿಗೆ ಪ್ರತಿನಿತ್ಯ ಹಚ್ಚುವುದರಿಂದ ಹಾಗೂ ನೀವು ಹಚ್ಚಿಕೊಳ್ಳುವುದರಿಂದ ದೃಷ್ಟಿ ತಾಗುವುದಿಲ್ಲ, ಕೆಟ್ಟ ದೃಷ್ಟಿ ತಾಗುವುದಿಲ್ಲ. ಆರ್ಥಿಕ ಸಮೃದ್ಧಿಗೆ ತುಂಬಾನೇ ಒಳ್ಳೆಯದು ಈ ಭಸ್ಮ. ಹೌದು, ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದ್ದರೆ ಹಾಗೂ ಸಂಪತ್ತು ಹೆಚ್ಚಾಗಲು ನಿಮ್ಮ ಲಾಕರ್ನಲ್ಲಿ ಭಸ್ಮವನ್ನು ಇಡಬೇಕು. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ, ಆರ್ಥಿಕ ಸಮಸ್ಯೆ ಸಹ ನಿವಾರಣೆಯಾಗುತ್ತದೆ. ಇನ್ನು ಕೆಟ್ಟ ಕನಸಿಗೆ ಪದೇ ಪದೇ ಕೆಟ್ಟ ಕನಸು ಬೀಳುತ್ತಿದ್ದರೆ ಅದಕ್ಕೆ ಭಸ್ಮ ಪರಿಹಾರ ಅಂತಲೇ ಹೇಳ್ಬೋದು. ನೀವು ಈ ಭಸ್ಮವನ್ನು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗುವುದರಿಂದ ಕೆಟ್ಟ ಕನಸು ಬೀಳುವುದಿಲ್ಲ. ಹಾಗೆಯೇ ಹಣೆಗೂ ಸಹ ಸ್ವಲ್ಪ ಹಚ್ಚಿಕೊಂಡು ಮಲಗಿ ಫ್ರೆಂಡ್ಸ್. ಸೊ ಹೀಗೆ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಕೆಟ್ಟ ಕನಸು ಬೀಳುವುದಿಲ್ಲ. ಆರೋಗ್ಯ ಸಮಸ್ಯೆಗೆ ಇದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದು. ನಿಮಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡುತ್ತಿದ್ದರೆ ಈ ಭಸ್ಮವನ್ನು ಬಳಕೆ ಮಾಡಬಹುದು. ಭಸ್ಮವನ್ನು ನೀರಿನಲ್ಲಿ ಬೆರೆಸಿ ಪ್ರತಿನಿತ್ಯ ಸೇವಿಸಿದರೆ ಬೇಗ ಪರಿಹಾರ ಸಿಗುತ್ತದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಭಸ್ಮವನ್ನು ಮನೆಯ ಕೋಣೆಗಳಿಗೆ ಸಿಂಪಡಿಸಿದರೆ ನೆಗೆಟಿವ್ ಎನರ್ಜಿ ಇರುವುದಿಲ್ಲ, ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತಡ ಮಾಡಬೇಡಿ ಫ್ರೆಂಡ್ಸ್, ನಾವು ಹೋಮವನ್ನು ಮಾಡಿದ ನಂತರ ಅದರಿಂದ ಬರುವ ಭಸ್ಮವನ್ನು ನೀವು ಮನೆಯಲ್ಲಿ ಸಂಗ್ರಹಿಸಿ ಇಟ್ಕೊಳ್ಳಿ. ಪ್ರತಿನಿತ್ಯ ನೀವು ಭಸ್ಮವನ್ನು ಹಣೆಯಲ್ಲಿ ಹಚ್ಕೋಬೋದು. ಸ್ನಾನವನ್ನು ಮಾಡಬೇಕಾದ್ರೆ ಭಸ್ಮವನ್ನು ನೀವು ಅದರಲ್ಲಿ ಬೆರೆಸಿ, ನೀರಿನಲ್ಲಿ ಬೆರೆಸಿ ಸಹ ಮಾಡ್ಬೋದು. ತುಂಬಾನೇ ಒಳ್ಳೆಯದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಸ್ಮವನ್ನು ನೀವು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಸೊ ತಡ ಮಾಡಬೇಡಿ, ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ, ಸಪೋರ್ಟನ್ನು ಮಾಡ್ತಾ ಇರಿ. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.